ಗ್ರೀನ್ಲ್ಯಾಂಡ್ ಜಂಗಲಲ್ಲಿ ಅವತ್ತಿನ ದಿನ ತುಂಬಾ ಸುಂದರವಾಗಿತ್ತು. ಎಲ್ಲಾ ಜಂತುಗಳು ತುಂಬಾ ಸಂತೋಷವಾಗಿ ಆಟಾಡ್ಕೋತಿದ್ವು. ಅಲ್ಲೇ ಮಿಟ್ಟು, ಮೇನಾ ಮತ್ತೆ ಅವರ ಇಬ್ರು ಮಕ್ಕಳು ಪಕ್ಷಿಗಳ ಜೊತೆ ಬೆಳಗಿನ ಜಾವ ಬರುವ ಆ ಗಾಳಿನ ಮಜಾ ತಗೋತಿದ್ವು. ಮತ್ತೆ ಇನ್ನೊಂದ್ ಕಡೆಯಿಂದ ತುಂಬಾ ವೇಗವಾಗಿ ಒಂದು ಬಾಣ ಬರುತ್ತೆ. ಮತ್ತೆ ಅದು ಮರದ ಮೇಲೆ ಹೋಗಿ ಬೀಳುತ್ತೆ. ಮತ್ತೆ ಇನ್ನೂ ಎರಡು ಬಾಣಗಳು ಬರುತ್ತೆ. ಒಂದು ಭೂಮಿ ಮೇಲೆ ಹೋಗಿ ಬೀಳುತ್ತೆ. ಮತ್ತೆ ಇನ್ನೊಂದು ಬಾಣ ಮರದಲ್ಲಿರುವ ಆಪಲ್ ಮೇಲೆ ಹೋಗಿ ಬೀಳುತ್ತೆ. ಓಡಿ, ಯಾರೋ ಬೇಟೆಗಾರ ಬಂದಂಗಿದೆ, ಎಲ್ಲರೂ ಓಡಿ! ಎಲ್ಲ ಜಂತುಗಳು ಭಯ ಪಟ್ಕೊಂಡು ಓಡಕ್ ಶುರು ಮಾಡ್ತವೆ. ಮತ್ತೆ ಪಕ್ಷಿಗಳು ಹಾರ್ಕೊಂಡ್ ಹೋಗ್ತವೆ. ಮತ್ತೆ ಇನ್ನೊಂದು ಬಾಣ ಬರುತ್ತೆ. ಅದು ಮಿಟ್ಟುನ ಒಂದು ರೆಕ್ಕೆಗೆ ಹೋಗಿ ಚುಚ್ಕೊಳ್ಳುತ್ತೆ. ಮತ್ತೆ ಆ ಮಿಟ್ಟು ಪಾಪ ಕೆಳಗಡೆ ಭೂಮಿ ಮೇಲೆ ಬಿದ್ಬಿಡುತ್ತೆ. ಮಿಟ್ಟು ಇಲ್ಲ! ಮೇನಾ ಕಿರ್ಚ್ತಾ ಅದ್ರ ಹತ್ರ ಹೋಗುತ್ತೆ. ಏನ್ ಹಿಂಗಾಗ್ಬಿಡ್ತಲ್ಲ ಮಿಟ್ಟು, ನನ್ನ ರೆಕ್ಕೆ ಹಿಡ್ಕೋ, ಮತ್ತೆ ಹಾರೋದಕ್ಕೆ ಪ್ರಯತ್ನ ಮಾಡು. ಅದನ್ನ ಕೇಳಿ ಮಿಟ್ಟು ಮೈನಾನ ರೆಕ್ಕೆ ಇಟ್ಕೊಳ್ಳುತ್ತೆ. ಮೇನಾ ಹಾರಕ್ಕೆ ಪ್ರಯತ್ನ ಪಡುತ್ತೆ, ಆದ್ರೆ ಆಗೋದಿಲ್ಲ. ಇನ್ನೊಂದ್ ಕಡೆ ಬೇಟೆಗಾರ ಬೇರೆ ನಡ್ಕೊಂಡ್ ಬರ್ತಿರ್ತಾನೆ. ಅದನ್ನ ನೋಡಿದ ಮೇನಾ ಮಿಟ್ಟುನ ಎತ್ತಕ್ಕೆ ಪ್ರಯತ್ನ ಮಾಡುತ್ತೆ. ಮತ್ತೆ ಮಿಟ್ಟುನ ಹೆಂಗೋ ಹಂಗೆ ಎತ್ಕೊಳ್ಳುತ್ತೆ. ಗಟ್ಟಿಯಾಗಿ ಹಿಡ್ಕೋ ಮಿಟ್ಟು ಹಂಗಂತ ಹೇಳಿ ಅದರ ರೆಕ್ಕೆಯನ್ನು ಉಪಯೋಗಿಸಿ ಅದು ಹಾರಕ್ ಪ್ರಯತ್ನ ಮಾಡುತ್ತೆ. ಆದ್ರೆ ಸ್ವಲ್ಪ ಮಾತ್ರ ಎತ್ತಕ್ಕಾಗುತ್ತೆ. ಬೇಟೆಗಾರ ಹತ್ರ ಬರ್ತಾ ಇರೋದನ್ನ ಮಿಟ್ಟು ನೋಡುತ್ತೆ. ಮತ್ತೆ ಅದು ಅನ್ಕೊಳ್ಳುತ್ತೆ ಅದ್ರ ಕಾರಣದಿಂದ ಮೇನಾ ಕೂಡ ಬಲಿಯಾಗುತ್ತೆ ಅಂತ. ಅದ್ರಿಂದ ಬೇಕಂತಾನೆ ಮೇನನ ರೆಕ್ಕೆಯನ್ನು ಅದು ಬಿಟ್ಬಿಡುತ್ತೆ. ಮತ್ತೆ ಅದು ಮತ್ತೆ ಭೂಮಿ ಮೇಲೆ ಬಂದು ಬೀಳುತ್ತೆ. ಮಿಟ್ಟು ಇಲ್ಲ ಹಂಗಂತ ಮೇನಾ ಕಿರ್ಚುತ್ತೆ. ಅದೇ ಸಮಯದಲ್ಲಿ ಬೇಟೆಗಾರ ಒಂದು ಬಾಣವನ್ನು ಮೇನಾ ಮೇಲೆ ಗುರಿ ಇಟ್ಟು ಹೊಡಿತಾನೆ. ಆದ್ರೆ ಮೇನಾ ತಪ್ಸ್ಕೊಂಡು ಮರದ ಮೇಲೆ ಹೋಗಿ ಕುತ್ಕೊಂಡ್ಬಿಡುತ್ತೆ.
<laughs> ಸೂಪರ್ ಹಿಮಾಂಶು, ಒಂದು ಹಸಿರು ಗಿಳಿ ಇದೇ ಬೇಕಿದ್ದದ್ದು.
ಅವನು ಮಿಟ್ಟುನ ಎತ್ಕೋತಾನೆ. ನೋಡಿದ್ರೆ ಅದಕ್ಕೆ ಗಾಯ ಆಗಿರುತ್ತೆ.
ಚಿಕ್ಕ ಗಾಯ, ಇದನ್ ಗೂಡಲಿಡ್ತೀನಿ. ಇದು ಸರಿಯಾದ ನಂತರ ನನ್ನ ಲಕ್ ಚೇಂಜ್ ಆಗುತ್ತೆ.
ಇವನು ಮಿಟ್ಟುನ ಎಲ್ಲಿ ಎತ್ಕೊಂಡು ಹೋಗ್ತಿದ್ದಾನೆ?
ಮಮ್ಮಿ, ಅಪ್ಪನನ್ನ ಹೇಗ್ ಕಾಪಾಡೋದ್ ನಾವು?
ನೀವು ಮನೆಯಲ್ಲೇ ಇರಿ ಮಕ್ಕಳ, ನಾನು ಹೋಗ್ ನೋಡ್ತೀನಿ ಇವನು ಮಿಟ್ಟುನ ಎಲ್ ಕರ್ಕೊಂಡು ಹೋಗ್ತಿದ್ದಾನೆ ಅಂತ. ಬೇಟೆಗಾರ ಮಿಟ್ಟುನ ಹಿಡ್ಕೊಂಡು ಅವನ ಗುಡ್ಸಲ್ ಕಡೆ ಎತ್ಕೊಂಡು ಹೋಗ್ತಿರ್ತಾನೆ. ಮೇನಾ ಕೂಡ ಅವ್ರ ಹಿಂದ್ಗಡೆನೆ ಹೋಗಿ ಅಲ್ಲಿಗೆ ಸೇರ್ಕೊಳ್ಳುತ್ತೆ. ಅವನು ಮಿಟ್ಟುನ ಒಂದು ಪಂಜರದಲ್ಲಿ ಹಾಕ್ತಾನೆ. ಮತ್ತೆ ಮನೆ ಆಚೆ ಇರುವ ಕಿಟಕಿ ಹತ್ರ ಇಡ್ತಾನೆ. ಮೇನಾ ನೋಡ್ತಾಳೆ, ಬೇಟೆಗಾರ ಬೇರೆ ಕೆಲ್ಸಿ ಅಲ್ಲಿ ಬಿಸಿಯಾಗಿರ್ತಾನೆ. ಮತ್ತೆ ಅದು ಮಿಟ್ಟು ಹತ್ರ ಹೋಗುತ್ತೆ.
ಮೇನಾ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಹೊರಟೋಗು. ಇವನು ನಿನ್ನನ್ ನೋಡಿದ್ರೆ ನಿನ್ನನ್ನು ಹಿಡ್ದಾಕ್ತಾನೆ.
ನೀನಿಷ್ಟ್ ಕಷ್ಟ ಪಡೋದ್ ನನ್ ಕೈಲಿ ನೋಡಕ್ಕಾಗಲ್ಲ ಹಂಗಂತ ಪಂಜರವನ್ನು ತೆಗೆಯೋದಕ್ಕೆ ಮೇನಾ ಎಷ್ಟೋ ಟ್ರೈ ಮಾಡುತ್ತೆ.
ಆದ್ರೆ ಬೇಟೆಗಾರ ಅದನ್ನ ನೋಡಿ ಅಲ್ಲಿಂದ ಎದ್ದು ಬರ್ತಾನೆ. ಮೇನಾ ಅಲ್ಲಿಂದ ಹೋಗ್ಬಿಡುತ್ತೆ. ಹಿಮಾಂಶು ಮಿಟ್ಟು ಹತ್ರ ಬಂದು ಮಿಟ್ಟುನ ನೋಡ್ತಾ ಹೀಗಂತ ಅಂತಾನೆ.
ನನ್ನ ಲಕ್ ಚೇಂಜ್ ಆಗುತ್ತೆ. ನಾನ್ ಯಾವಾಗ ಮದುವೆ ಆದ್ನೋ ನನ್ನ ಲಕ್ ಹಾಳಾಗಿತ್ತು. ಅದಾದ ನಂತರ ಅವಳನ್ನ ಅವಳ ಮನೆಗೆ ಕಳಿಸ್ದೆ. ಆದ್ರೂ ಕೂಡ ನನ್ನ ಕೆಲ್ಸನೇ ಆಗಿಲ್ಲ. ಮತ್ತೆ ಆ ತಾಂತ್ರಿಕ ಹೇಳ್ದಂಗೆನೆ ಈ ಗಿಳಿನ ಸರಸ್ವತಿ ತಾಯಿಗೆ ಬಲಿ ಕೊಟ್ಟು ನಾನು ಅವರ ಆಶೀರ್ವಾದ ತಗೊಳ್ತೀನಿ. ಮತ್ತೆ ನನ್ನ ಲಕ್ ಚೇಂಜ್ ಆಗುತ್ತೆ. <laughs>
ಅದನ್ನ ಕೇಳಿ ಮಿಟ್ಟು ಮತ್ತೆ ಮೇನಾ ತುಂಬಾನೇ ಭಯ ಪಡ್ತಾರೆ. ಇವನು ಮಿಟ್ಟುನ ಸಾಯಿಸ್ಬಿಡ್ತಾನೆ, ಇವಾಗ ನಾನೇನ್ ಮಾಡೋದು? ಅವಾಗ ಅದು ಯೋಚನೆ ಮಾಡುತ್ತೆ. ದಪ್ಪ ಪಪ್ಪಾಯಿ ಮರದ ಬಗ್ಗೆ ಜ್ಞಾಪಕ ಬರುತ್ತೆ. ಆಗ್ಲೇ ಅದು ದಪ್ಪ ಪಪ್ಪಾಯಿ ಮರದ ಹತ್ರ ಹೋಗಿ ನಡೆದ ಎಲ್ಲ ವಿಷಯವನ್ನು ಹೇಳುತ್ತೆ.
ಸರಸ್ವತಿ ತಾಯಿನ ಪ್ರಸನ್ನ ಮಾಡ ಗಿಳಿ ಬಲಿ ಕೊಡ್ತಾನ. ಎಷ್ಟೊಂದು ಅಂಧವಿಶ್ವಾಸ ಇದೆ ಅವನಲ್ಲಿ.
ಪಪ್ಪಾಯ ಅಣ್ಣ, ಈಗ ಮಿಟ್ಟುನ ನಾವ್ ಹೆಂಗ್ ಕಾಪಾಡಕ್ಕಾಗತ್ತೆ? ತುಂಬಾ ನಂಬಿಕೆಯಿಂದ ನಾನ್ ನಿನ್ನ ಹತ್ರ ಬಂದಿದ್ದೀನಿ. ಒಂದ್ ವೇಳೆ ಅವ್ರಿಗೇನಾದ್ರೂ ಆದ್ರೆ ನನಗೂ ನನ್ ಮಕ್ಕಳಿಗೂ ಏನಾಗುತ್ತೆ?
ಅವನಿಂದ ಮಿಟ್ಟುನ ಕಾಪಾಡ್ಬೇಕು ಅಂದ್ರೆ ಅವನನ್ನ ಇಲ್ಲಿಗೆ ಕರ್ಕೊಂಬರ್ಬೇಕು. ನಾನು ಅವನಿಗಿಲ್ಲಿ ಜಾದು ತೋರಿಸ್ತೇನೆ, ಮತ್ತೆ ನಾನು ಹೇಳಿದ್ದನ್ನೆಲ್ಲ ಅವನು ಮಾಡ್ತಾನೆ. ಅವನ ಹೆಂಡ್ತಿನೂ ಕಳಿಸಿದಾನಲ್ವಾ, ಇದಕ್ಕೂ ನಾನೇನಾದ್ರೂ ಉಪಾಯ ಮಾಡ್ಬೇಕು.
ಪಪ್ಪಾಯ ಅಣ್ಣ, ಮನುಷ್ಯರು ಎಷ್ಟು ಒಳ್ಳೆಯವರು ಅಂತ ನೀನ್ ಅನ್ಕೋತಿದ್ಯಾ? ನೀನು ನಿಜವಾಗ್ಲೂ ತುಂಬಾ ಒಳ್ಳೆಯವನು.
ಅವನನ್ನ ಇಲ್ಲಿ ಕರ್ಕೊಂಬರಕ್ಕೆ ನನ್ನ ಹತ್ರ ಒಂದು ದಾರಿ ಇದೆ.
ದಾರಿ ಏನೋ ತಿಳ್ಕೊಬೋದಾ ಅಣ್ಣ?
ನೀನು ಒಂದು ಕೆಲ್ಸ ಮಾಡು, ನನ್ ಒಂದ್ ಎಲೆನ ಅವನ್ ಮನೇಲಿ ಹಾಕು. ನಾನಿಲ್ಲೇನ್ ಮಾತಾಡ್ತೀನೋ ಅದು ಆ ಎಲೆ ಮೂಲಕ ಅವನಿಗೂ ಕೇಳುತ್ತೆ.
ಪಪ್ಪಾಯ ಅಣ್ಣ ಹೇಳ್ದಂಗೆ ಮೈನಾ ಮಾಡುತ್ತೆ. ಅದು ಪಪ್ಪಾಯ ಎಲೆಯೊಂದನ್ನ ಕಿತ್ಕೊಂಡು ಮತ್ತೆ ಅದನ್ನ ಬೇಟೆಗಾರನ ಮನೆ ಒಳಗಡೆ ಎತ್ಕೊಂಡು ಹೋಗಿ ಹಾಕುತ್ತೆ.
ಮೇನಾ, ನೀನಿಲ್ಲೇನ್ ಮಾಡ್ತಿದೀಯಾ?
ನೀನು ನೋಡ್ತಾ ಇರು. ಮತ್ತೆ ಪಪ್ಪಾಯಿ ಮಾತಾಡಕ್ಕೆ ಶುರು ಮಾಡುತ್ತೆ.
ಹಿಮಾಂಶು, ಓ ಹಿಮಾಂಶು,
ಅರೆ, ಇದು ಯಾರ ಧ್ವನಿ? ಯಾರಿದಾರಿಲ್ಲಿ?
ನಾನು ಕುಬೇರ ಮಹಾರಾಜ ಮಾತಾಡ್ತಿರೋದು. ನಿನಗೆ ನಿನ್ನ ಸಮಸ್ಯೆನ ಸಾಲ್ವ್ ಮಾಡಬೇಕು ಅಂತಂದ್ರೆ ಇವತ್ತು ಸಂಜೆ ಒಳಗೆ ಪಾಪಾಯದ ಮರದ ಹತ್ರ ಬಾ, ಇಲ್ಲ ಅಂದ್ರೆ ನೀನು ಸರ್ವನಾಶ ಆಗೋಗ್ತೀಯ.
ಪಪ್ಪಾಯದ ಮರನ ಅದೆಲ್ಲಿದೆ?
ಇದೇ ಕಾಡಲ್ಲಿ ನದಿಯ ಹತ್ರ ಇದೆ, ಅಲ್ಲಿಗೆ ಬಾ. ಅಲ್ಲಿ ನಿನ್ನ ಸಮಸ್ಯೆಯ ಪರಿಹಾರ ಸಿಗುತ್ತೆ.
ಅದನ್ನ ಕೇಳಿ ಅವನು ತುಂಬಾನೇ ಸಂತೋಷ ಪಡ್ತಾನೆ. ಮತ್ತೆ ಅದೇ ಸಮಯಕ್ಕೆ ಅವನು ನದಿ ಬಳಿ ಹೋಗ್ತಾನೆ. ಅಲ್ಲಿ ಮೇನಾ ಮತ್ತೆ ಅದರ ಮಕ್ಕಳು ಮತ್ತೆ ಇನ್ನೂ ಸ್ವಲ್ಪ ಜಂತುಗಳು ಬಚ್ಚಿಟ್ಕೊಂಡು ನೋಡ್ತಿದ್ವು.
ಇದೇ ಇರಬೇಕು ಆ ಪಪ್ಪಾಯದ ಮರ. ಹಾ.
ಈಗ ದಪ್ಪ ಪಪ್ಪಾಯಿ ಅದರ ಮ್ಯಾಜಿಕ್ ತೋರ್ಸೋದಕ್ಕೆ ಶುರು ಮಾಡುತ್ತೆ. ಮರದಲ್ಲಿರುವ ಎಲೆಗಳು ಎಲ್ಲ ಚಂದ್ರನ ತರ ಮೆರಿತಾ ಇತ್ತು. ಈ ಚಮತ್ಕಾರವನ್ನು ನೋಡಿ ಅವನು ತುಂಬಾನೇ ಆಶ್ಚರ್ಯ ಪಡ್ತಾನೆ. ಮತ್ತೆ ಆ ದಪ್ಪ ಪಪ್ಪಾಯಿ ಒಂದು ದೇವಿಯ ಧ್ವನಿಯಲ್ಲಿ ಮಾತಾಡುತ್ತೆ. ಇಮಾನ್ಶು, ನಾನು ಸರಸ್ವತಿ ಮಾತಾ, ನಿನ್ನ ಸಮಸ್ಯೆಗಳಿಗೆ ಸಮಾಧಾನ ಹೇಳಲು ಬಂದಿದ್ದೇನೆ ಹಂಗಂತ ಹೇಳಿದ ತಕ್ಷಣ ಅವನು ಕೈಯನ್ನ ಜೋಡಿಸಿ ಸಂತೋಷದಿಂದ ಈಗಂತಾನೆ,
ಅಮ್ಮ, ಅಮ್ಮ, ಕೊನೆಗೂ ನನ್ನ ಮಾತು ಕೇಳ್ತಾ ನಿಮ್ಗೆ. ನಿಮಗ್ ಪ್ರಸನ್ನ ಮಾಡೋಕಂತಾನೆ ಆ ಗಿಳಿ ಬಲಿ ಕೊಡಕ್ಕಿದ್ದೆ, ಅದನ್ ಸ್ವೀಕಾರ ಮಾಡು.
ಮೂರ್ಖ, ಆ ಪಾಪ ಮಾಡದೆ ನಿನ್ನ ತಡಿಬೇಕಂತಾನೆ ನಾನ್ ಬಂದಿರೋದು. ಆ ತಾಂತ್ರಿಕ ನಿನಗೆ ಹೇಳಿರುವ ಆ ಉಪಾಯ ಅದು ತುಂಬಾ ತಪ್ಪು. ಗಿಳಿ ಅಥವಾ ಯಾವ ಪಕ್ಷಿಗಳು ಮತ್ತೆ ಜಂತುಗಳನ್ನು ಬಲಿ ಕೊಟ್ರೆ ನಾನ್ ಹೇಗೆ ಪ್ರಸನ್ನಳಾಗ್ತೀನಿ ಅನ್ಕೊಂಡೆ.
ಅಮ್ಮ, ಹಾಗಾದ್ರೆ ನೀವೇ ಹೇಳಿ, ನಿಮ್ಮನ್ನ ಹೇಗೆ ಪ್ರಸನ್ನ ಮಾಡೋದು? ಅದನ್ನೇ ನಾನು ಮಾಡ್ತೀನಿ.
ನಿನಗೆ ಸಮಸ್ಯೆ ಬಂದಿದ ತಕ್ಷಣ ನಿನ್ನ ಹೆಂಡ್ತಿನ ನೀನು ನಿಂದಿಸಿದ್ದೆ, ಮತ್ತೆ ಅವ್ರ ಅಮ್ಮನ್ ಮನೆಗ್ ಕಳ್ಸ್ಬಿಟ್ಟೆ. ಮತ್ತೆ ಈಗ ಇಲ್ಲಿ ಒಂದು ಒಂದು ಗಿಳಿನ ಹಿಡ್ಕೊಂಡು ಅದನ್ನ ಸಾಯಿಸ್ಬೇಕು ಅನ್ಕೊಂಡಿದೀಯ. ಮೊದಲು ಆ ಗಿಳಿಯನ್ನು ಬಿಟ್ಬಿಡು, ಅದು ಅದರ ಕುಟುಂಬದ ಜೊತೆ ಹೋಗಿ ಸೇರುತ್ತೆ, ಮತ್ತೆ ನಿನಗೆ ಆಶೀರ್ವಾದ ಸಿಗುತ್ತೆ. ಆಮೇಲೆ ನೀನು ನಿಮ್ಮೂರಿಗೆ ಹೋಗಿ ನಿಮ್ ಹೆಂಡ್ತಿನ ಕರ್ಕೊಂಡ್ ಬಾ, ಮತ್ತೆ ಅವಳತ್ರ ಕ್ಷಮಾಪಣೆಯನ್ನು ಹೇಳು, ಮತ್ತೆ ನಿನ್ನ ಕೆಲಸವನ್ನು ಮತ್ತೆ ಶುರು ಮಾಡು. ಸ್ವಲ್ಪ ದಿನದಲ್ಲೇ ನೀನು ಚೆನ್ನಾಗ್ ಸಂಪಾದನೆ ಮಾಡ್ತೀಯ, ಮತ್ತೆ ನಿನ್ನ ಕಷ್ಟಗಳು ಎಲ್ಲ ದೂರ ಆಗ್ಬಿಡುತ್ತೆ.
ಸರಿ ಅಮ್ಮ, ನಾನು ಹೀಗೆ ಮಾಡ್ತೀನಿ. ಅಮ್ಮ, ನನ್ನನ್ನು ಕಾಪಾಡು. ಅಮ್ಮ, ನೀನೇ ಕಾಪಾಡು.
ಇಮಾಮ್ ಶಾಂಗ್ ಹೇಳಿದ ತಕ್ಷಣ ಜಂತುಗಳೆಲ್ಲ ಅದನ್ನ ಕೇಳಿ ತುಂಬಾ ಸಂತೋಷ ಪಡ್ತವೆ. ಅವರು ಅವರ ಮನೆಗೆ ಹೋಗಿದ ತಕ್ಷಣ ಮಿಟ್ಟುನ ಬಿಟ್ಬಿಡ್ತಾನೆ.
ಈಗ ನಾನು ಪೇಟೆಗೋಗಿ ನನ್ನ ಹೆಂಡ್ತಿನ ಕ್ಷಮೆ ಕೇಳಿ ಇಲ್ಲಿ ಕರ್ಕೊಂಬರ್ತೀನಿ. ಮತ್ತೆ ಕಷ್ಟಪಟ್ಟು ನಾನು ಕೆಲಸ ಮಾಡ್ತೀನಿ. ಹಾ.
ಹಂಗಂತೇಳಿ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಮತ್ತೆ ಮಿಟ್ಟು ತುಂಬಾ ಸಂತೋಷದಿಂದ ದಪ್ಪ ಪಪ್ಪಾಯಿ ಮರದ ಹತ್ರ ಹೋಗುತ್ತೆ. ಅಲ್ಲಿ ಎಲ್ಲಾ ಜಂತುಗಳು ಮತ್ತು ಮೇನಾ ಮತ್ತೆ ಅದರ ಮಕ್ಕಳು ಅಲ್ಲಿ ಕಾಯ್ತಾ ಇದ್ವು. ಮಿಟ್ಟು ವಾಪಸ್ ಬಂದಿದ್ದನ್ನು ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ.
ಪಪಾಯಣ್ಣ, ತುಂಬಾ ದೊಡ್ಡ ಧನ್ಯವಾದಗಳು. ನೀವಿಲ್ಲ ಅಂದಿದ್ದಿದ್ರೆ ನಾನು ಸತ್ತೋಗ್ತಾ ಇದ್ದೆ. ಮತ್ತೆ ನಾನಂತೂ ಆ ಸರಸ್ವತಿಗೆ ಪ್ರಸಾದ ಆಗೋಗ್ತಿದ್ದೆ.
ನಿಮ್ಮ ಪಪ್ಪಾಯಣ್ಣ ನಿಮ್ ಜೊತೆ ಇರೋ ತನಕ ನಿಮಗೆ ಯಾರು ಏನೂ ಮಾಡೋಕ್ಕಾಗಲ್ಲ, ನಾನಿದ್ದೀನಿ.
ಅದನ್ನ ಕೇಳಿ ಎಲ್ಲರೂ ಸಂತೋಷದಿಂದ ಇರ್ತಾರೆ. ಮತ್ತೆ ಮಿಟ್ಟು, ಮೇನಾ ಮತ್ತೆ ಅವರ ಮಕ್ಕಳು ಸಂತೋಷದಿಂದ ಇರ್ತಾರೆ. ಈ ರೀತಿ ಮತ್ತೆ ಇನ್ನೊಂದು ಸಲ ದಪ್ಪ ಪಪ್ಪಾಯಿ ಮರ ಜಂತುಗಳನ್ನ ಕಾಪಾಡುತ್ತೆ.